ಯಾರ ಕಾಲದಲ್ಲಿ ತಪ್ಪಾಗಿದೆ ಅದನ್ನು ಅವ್ರು ಹೇಳುದಿಲ್ಲ. ಭಾರತೀಯ ಜನತಾ ಪಾರ್ಟಿಯ ಕಾಲದಲ್ಲಿ ಅವರು ಸರ್ಕಾರ ಹೋಗುವ ಕೊನೆ ಗಳಿಗೆಯಲ್ಲಿ ಇಪ್ಪತ್ತ್ಮೂರು ಮೂರು ಎರಡ್ ಸಾವಿರದ ಇಪ್ಪತ್ತೆರಡರಿಗೆ ತ್ರೀ ಎ ಬಿಯನ್ನು ರದ್ದು ಮಾಡಿದ್ರು. ಅದೇ ಸಮಸ್ಯೆ ಇವತ್ತು. ಇವತ್ತು ತಾವು ಮಾಡಿದ ತಪ್ಪನ್ನು ಹೇಳುವುದಿಲ್ಲ. ಎರಡು ಮೂರು ತಿಂಗಳು ಫಾಲೋಅಪ್ ಮಾಡಿ ನಾವಿಬ್ರು ತಿರುಗಿ ಕೆಲಸ ಮಾಡಿದ್ದೇನೆ, ರಾಜಕೀಯ ಲಾಭ ಮಾಡ್ಲಿಕ್ಕೋಸ್ಕರ ವಾಟ್ಸಪ್ಪಲ್ಲಿ ಹಾಕೊಂಡು ಇವತ್ತು ಬಿಂಬಿಸ್ತಾರೆ. ಜಯಪ್ರಕಾಶ್ ಹೆಗ್ಡೆ ಮತ್ತು ನಾವು ಯಾವಾಗಲೂ ಜನರಿಗೆ ಸಮಸ್ಯೆ ಆದಾಗ ನಾವು ಸರ್ಕಾರದ ಗಮನವನ್ನು ಸೆಳೆದು ಈ ಕೆಲಸವನ್ನು ಮಾಡಿದೆವು. ಇದು ಒಂದು ದಿನದಲ್ಲಿ ಆದ ಕೆಲಸ ಅಲ್ಲ. ಎರಡು ತಿಂಗಳ ಕಾಲ ಖನಿಜ ಭವನಕ್ಕೆ ನೂರಾರು ಬಾರಿ ಹೋಗಿ ಫೈಲ್ ಪುಟಪ್ ಮಾಡಿಸಿ ಸರಿ ಮಾಡ್ತಕ್ಕಂಥ ಕೆಲಸಕ್ಕೆ ಪ್ರಯತ್ನ ಮಾಡಿ ಸುವರ್ಣಸೌಧಕ್ಕೆ ಹೋಗಿ ಅಲ್ಲಿ ಅವರು ಸದನದಲ್ಲಿದ್ದಂಥ ಎಲ್ ಅಶೋಕ್ ಪ್ರಿನ್ಸಿಪಲ್ ಸೆಕ್ರೆಟರಿ ಕಾನೂನು ಇಲಾಖೆ ಅವರನ್ನ ಹೊರಗೆ ಕರೆಸಿ ಮಾತಾಡಿ ಅವರಿಗೆ ಆ ಫೈಲ್ ನಂಬರ್ ತರಿಸಿ ಕೊಟ್ಟ ಮೇಲೆ ನಿನ್ನೆ ಸೈನ್ ಆಗಿ ನಿನ್ನೆ ರಾತ್ರಿ ಆರೂವರೆ ನಂತರ ಕ್ಯಾಬಿನೆಟ್ ಆಗಿದೆ. ಆ ಕ್ಯಾಬಿನೆಟಲ್ಲಿ ನಿನ್ನೆ ಡಿಸಿಷನ್ ಆಗಿದೆ. ಇವತ್ತು ಮುಖ್ಯಮಂತ್ರಿಗಳ ಸೈನ್ ಆದರೆ ನಾಳೆಯಿಂದ ಕಲ್ಲು ಪ್ರಾರಂಭ ಆಗಲಿಕ್ಕೆ ಆಗ್ತದೆ. ಆದರೆ ನಿನ್ನೆ ಹೋಮ್ ಮಿನಿಸ್ಟರ್ ಹತ್ರ ಹೋಗಿ ಹೋಮ್ ಮಿನಿಸ್ಟರ್ ಎಸ್ ಪಿ ಅವರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಈ ಈ ಕಾನೂನಾಗಿ ಬರುವ ತನಕ ಏನು ಮೊದಲಿಂದ ಹೇಗೆ ನಡ್ಕೊಂಡು ಹೋಗ್ತಿದೆ ಅವ್ರಿಗೆ ಲಿವರ್ ಆಗಿ ಅವ್ರಿಗೆ ಮಾಡ್ಲಿಕ್ಕೆ ಅವಕಾಶ ಕೊಡ್ಬೇಕಂತ ಎಸ್ ಪಿ ಅವರಿಗೆ ಫೋನ್ ಮುಖಾಂತರ ನಿನ್ನೆ ಹೇಳಿಕೆ ಕೊಟ್ಟಿದ್ದಾರೆ. ಇವತ್ತು ನಮಗೆ ಟೈಮ್ ಕೊಟ್ಟಿದ್ದಾರೆ. ಎಸ್ ಪಿ ಅವ್ರಿಗೆ ಭೇಟಿ ಆಗ್ಲಿಕ್ಕೆ ಹೋಗ್ತಾ ಇದ್ದೇನೆ. ನಮ್ಮ ಜಿಲ್ಲೆ ಕೆಂಪು ಕಲ್ಲಿನ ಸಮಸ್ಯೆ ಮತ್ತು ಮರಳಿನ ಸಮಸ್ಯೆ ಬಗ್ಗೆ ಸಾಕಷ್ಟು ದಿನ ಗೊಂದಲ ಸೃಷ್ಟಿಯಾಗಿತ್ತು. ಈ ಗೊಂದಲದ ಪರಿಹಾರ ಮಾಡಲಿಕ್ಕೋಸ್ಕರ ನಾನು ಮತ್ತು ಜಯಪ್ರಕಾಶ್ ಹೆಗ್ಡೆ ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿ ಕೆಲವು ತಿಂಗಳ ಹಿಂದೆ ಇದರಲ್ಲಿ ಹಿಂದೆ ವಿಧಾನಸೌಧದಲ್ಲಿ ಮರಳು ಮತ್ತು ಕೆಂಪು ಕಲ್ಲು ಸಮಸ್ಯೆ ಬಂದಾಗ ಮುನ್ನೂರ ಹದಿಮೂರನೇ ನಂಬರ್ ರೂಮಲ್ಲಿ ಜಿಲ್ಲಾಧಿಕಾರಿಗಳು, ಎಸ್ ಪಿ ಮತ್ತು ಖನಿಜ ಮಂತ್ರಿ ಮಲ್ಲಿಕಾರ್ಜುನ್ ಮತ್ತು ಉಸ್ತುವಾರಿ ಮಂತ್ರಿ ಲಕ್ಷ್ಮೀ ಹೆಬ್ಬಾಳ್ಕರ್, ಮುಖ್ಯಮಂತ್ರಿ ಡಿ ಸಿ ಎಂ ಮೂಲಕ ಸಭೆ ಮಾಡಿ ಹಿಂದೆ ಇಪ್ಪತ್ಮೂರು ಮೂರು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕೆಂಪುಕಲ್ಲಿ ಎಲುಬಿನ ಅಂಶ ಜಾಸ್ತಿ ಇದೆ ಅಂತ ಅದನ್ನ ತ್ರೀ ಎ ಬಿ ಅನ್ನ ರದ್ದು ಮಾಡಿ ಆವತ್ತಿಂದ ಈ ಸಮಸ್ಯೆ ಉದ್ಭವ ಆಯಿತು. ಆದ್ರೆ ಮುಖ್ಯಮಂತ್ರಿಗಳಿಗೆ ನಾವು ಮನದಟ್ಟು ಮಾಡಿದ ತ್ರೀ ಎ ಬಿ ಉಡುಪಿ ಜಿಲ್ಲೆಗೆ ಅದನ್ನು ಅವಶ್ಯಕತೆ ಇದೆ, ಕಲ್ಲಲ್ಲಿ ಎಲುಬಿನ ಅಂಶ ಕಡಿಮೆ ಇದೆ, ನಾವು ಅದನ್ನು ಸುರತ್ಕಲ್ ಇಂಜಿನಿಯರಿಂಗ್ ವಿಭಾಗದಲ್ಲಿ ಚೆಕ್ ಮಾಡಿ ಸೆವೆನ್ ಪಾಯಿಂಟ್ ಫೈವ್ ಸಿಕ್ಸ್ ಮತ್ತು ಹತ್ತು ಎರಡು ಭಾಗದ ಬೈಂದೂರು ಕ್ಷೇತ್ರದ ಮತ್ತು ಉಡುಪಿ ಭಾಗದ ಕಲ್ಲನ್ನು ಚೆಕ್ ಮಾಡಿ ಸುರತ್ಕಲ್ ಅವರ ಕೊಟ್ಟ ರಿಪೋರ್ಟ್ ಮೂಲಕ ನಾವು ಆ ದಿನ ಚರ್ಚೆಯಲ್ಲಿ ಹೇಳಿದೆವು. ಆದರೆ ಕಾನೂನು ತಿದ್ದುಪಡಿ ನಮಗೆ ಆರು ತಿಂಗಳ ತಿದ್ದುಪಡಿ ಮಾಡೋ ತನಕ ನೀವು ಟೆಂಪ್ರರಿ ಮಾಡಲಿಕ್ಕೆ ಡಿ ಸಿ ಅವರಿಗೆ ಅಧಿಕಾರ ಕೊಟ್ಟಿದ್ರು, ಎಸ್ ಪಿ ಅವರಿಗೆ ಸಹ ಹೇಳಿ ಕಲ್ಲು ಕೆಲಸ ಸ್ಟಾರ್ಟ್ ಆಯಿತು, ಮರಳು ಸ್ಟಾರ್ಟ್ ಆಯಿತು. ಮತ್ತೆ ಪುನಃ ಜಿಲ್ಲಾಧಿಕಾರಿಗಳ ಬಗ್ಗೆ ಎಲ್ಲ ಒಂದು ಕಡೆ ಲೋಕಾಯುಕ್ತ ತನಿಖೆಗೆ ಯಾರೋ ಒಬ್ಬರು ಸಮಸ್ಯೆ ಉದ್ಭವ ಮಾಡಿದರು. ಮತ್ತೆ ಪುನಃ ಕಲ್ಲು ಕ್ವಾರಿ ಬಂದ್ ಆಗುವಂಥ ಕೆಲಸ ಆಯಿತು. ಅದಾದ್ಮೇಲೆ ಪುನಃ ನಾನು ಜಯಪ್ರಕಾಶ್ ಹೆಗ್ಡೆ ಮುಖ್ಯಮಂತ್ರಿಗಳ ಹತ್ರ, ಗಣಿ ಮಂತ್ರಿ ಹತ್ರ ಚರ್ಚೆ ಮಾಡಿ ಅದರಲ್ಲಿ ಕೆಲವು ಬದಲಾವಣೆಗಳನ್ನು ಮಾಡಿ ನಮಗೆ ಕಲ್ಲು ತೆಗಿಲಿಕ್ಕೆ ಅವಕಾಶ ಕೊಡಬೇಕು ಅನ್ನುವ ರೀತಿಯಲ್ಲಿ ಕಾನೂನು ತಯಾರು ಮಾಡಲಿಕ್ಕೆ ಎರಡು ತಿಂಗಳಿಂದ ಖನಿಜ ಭವನ ಮತ್ತು ವಿಕಾಸಸೌಧಕ್ಕೆ ಪ್ರತಿ ಇಲಾಖೆ ಮೆಟ್ಲನ್ನು ಏರಿ ಹೋಗಿ ಆ ಫೈಲನ್ನು ಫಾಲೋಅಪ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಮೊನ್ನೆ ಎಲ್ಲ ಇಲಾಖೆಯವರ ಒಟ್ಟಿಗೆ ಖನಿಜ ಇಲಾಖೆ ಬನ್ಸಾಲಿ ಪ್ರಿನ್ಸಿಪಲ್ ಸೆಕ್ರೆಟರಿ ಬನ್ಸಾಲಿ ಅವರ ನೇತೃತ್ವದಲ್ಲಿ ಮೀಟಿಂಗ್ ಆಗಿ ಕ್ಲಿಯರೆನ್ಸ್ ಆದಮೇಲೆ ಕಾನೂನು ಇಲಾಖೆಗೆ ಹೋಯ್ತು. ಕಾನೂನು ಇಲಾಖೆಯಲ್ಲಿ ಮತ್ತೆ ಪುನಃ ವಿಳಂಬ ಆಗ್ತಕ್ಕಂಥ ಸಂದರ್ಭದಲ್ಲಿ ಜಯಪ್ರಕಾಶ್ ನಾವು ಮತ್ತೆ ಪುನಃ ಬೆಳಗಾವಿಗೆ ಹೋಯ್ತು. ಬೆಳಗಾವಲ್ಲಿ ಆ ಕಾನೂನು ಇಲಾಖೆಯ ಪ್ರಿನ್ಸಿಪಲ್ ಸೆಕ್ರೆಟರಿ ಎಲ್ ಅಶೋಕ್ ಅವ್ರನ್ನ ಭೇಟಿಯಾಗಿ ತಾವು ಇದು ವಿಳಂಬ ಮಾಡಿದರೆ ನಮ್ಮ ಜಿಲ್ಲೆಯಲ್ಲಿ ಭಾರಿ ಸಮಸ್ಯೆಯಲ್ಲಿ ಒದ್ದಾಡ್ತಾ ಇದ್ದಾರೆ, ಅದನ್ನು ತಾವು ಹೋಗಿ ನಿನ್ನೆ ಅವರು ಅದನ್ನು ಕ್ಲಿಯರೆನ್ಸ್ ಮಾಡಿ ನಿನ್ನೆ ರಾತ್ರಿ ಕ್ಯಾಬಿನೆಟ್ಟಲ್ಲಿ ಅದು ಡಿಸಿಷನ್ ಆಗಿ ಇವತ್ತು ಮುಖ್ಯಮಂತ್ರಿಗಳ ಸೈನಿಗೆ ಹೋಗಿದೆ. ಈ ರೀತಿ ಈ ಸಮಸ್ಯೆಗಳು ಬಂದಾಗ ಜಯಪ್ರಕಾಶ್ ಹೆಗ್ಡೆ ಮತ್ತು ನಾವು ಯಾವಾಗಲೂ ಜನರಿಗೆ ಸಮಸ್ಯೆ ಆದಾಗ ನಾವು ಸರ್ಕಾರದ ಗಮನವನ್ನು ಸೆಳೆದು ಈ ಕೆಲಸವನ್ನು ಮಾಡಿದೆವು. ಇದು ಒಂದು ದಿನದಲ್ಲಿ ಆದ ಕೆಲಸ ಅಲ್ಲ, ಎರಡು ತಿಂಗಳ ಕಾಲ ಖನಿಜ ಭವನಕ್ಕೆ ನೂರಾರು ಬಾರಿ ಹೋಗಿ ಫೈಲ್ ಪುಟಪ್ ಮಾಡಿಸಿ ಸರಿ ಮಾಡ್ತಕ್ಕಂಥ ಕೆಲಸಕ್ಕೆ ಪ್ರಯತ್ನ ಮಾಡಿ ಮತ್ತೆ ನಾವು ಬೆಂಗಳೂರಿಗೆ ಬೆಂಗಳೂರಿಂದ ಸುವರ್ಣಸೌಧಕ್ಕೆ ಹೋಗಿ ಅಲ್ಲಿ ಅವರು ಆ ಸದನದಲ್ಲಿದ್ದಂಥ ಎಲ್ ಅಶೋಕ್ ಪ್ರಿನ್ಸಿಪಲ್ ಸೆಕ್ರೆಟರಿ ಕಾನೂನು ಇಲಾಖೆ ಅವರನ್ನು ಹೊರಗೆ ಕರೆಸಿ ಮಾತಾಡಿ ಅವರಿಗೆ ಆ ಫೈಲ್ ನಂಬರ್ ತರಿಸಿ ಕೊಟ್ಟ ಮೇಲೆ ನಿನ್ನೆ ಸೈನ್ ಆಗಿ ನಿನ್ನೆ ರಾತ್ರಿ ಆರೂವರೆ ನಂತರ ಕ್ಯಾಬಿನೆಟ್ ಆಗಿದೆ. ಆ ಕ್ಯಾಬಿನೆಟಲ್ಲಿ ನಿನ್ನೆ ಡಿಸಿಷನ್ ಆಗಿದೆ. ಇವತ್ತು ಮುಖ್ಯಮಂತ್ರಿಗಳ ಸೈನ್ ಆದರೆ ನಾಳೆಯಿಂದ ಕಲ್ಲು ಪ್ರಾರಂಭ ಆಗಲಿಕ್ಕೆ ಆಗ್ತದೆ. ಆದರೆ ನಿನ್ನೆ ಹೋಮ್ ಮಿನಿಸ್ಟರ್ ಹತ್ರ ಹೋಗಿದ್ದೇವೆ. ಹೋಮ್ ಮಿನಿಸ್ಟ್ರು ಎಸ್ ಪಿ ಅವರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ಈ ಈ ಕಾನೂನಾಗಿ ಬರುವ ತನಕ ಏನು ಮೊದಲಿಂದ ಹೇಗೆ ನಡ್ಕೊಂಡು ಹೋಗ್ತಿದೆ ಅವ್ರಿಗೆ ಲಿಬರ್ ಆಗಿ ಅವ್ರಿಗೆ ಮಾಡಲಿಕ್ಕೆ ಅವಕಾಶ ಕೊಡಬೇಕಂತ ಎಸ್ ಪಿ ಅವರಿಗೆ ಫೋನ್ ಮುಖಾಂತರ ನಿನ್ನೆ ಹೇಳಿಕೆ ಕೊಟ್ಟಿದ್ದಾರೆ. ಇವತ್ತು ನಮಗೆ ಟೈಮ್ ಕೊಟ್ಟಿದ್ದಾರೆ, ಎಸ್ ಪಿ ಅವ್ರಿಗೆ ಭೇಟಿ ಆಗ್ಲಿಕ್ಕೆ ಹೋಗ್ತಾ ಇದ್ದಾರೆ. ಇವತ್ತು ಹಣದ ನಾಳೆ ಕೆಲಸ ಪ್ರಾರಂಭ ಮಾಡಬೇಕನ್ನೋ ಅಂದ್ರೆ ದೃಷ್ಟಿಯಲ್ಲಿ ಎಸ್ ಪಿ ಅವರಿಗೆ ಹೇಳಿ ಆ ಕಾನೂನು ಸೈನ್ ಆಗಿ ಬಂದ ತಕ್ಷಣ ಎಸ್ ಪಿ ಅವರಿಗೆ ಮತ್ತು ಡಿ ಸಿ ಅವರಿಗೆ ಕಾಪಿ ಕೊಟ್ಟು ಮತ್ತು ಸರಾಗವಾಗಿ ಯಾವುದೇ ರೀತಿ ನಮ್ಮ ಕೆಮಿಕಲ್ ಅವರಿಗೆ ತೊಂದರೆ ಆಗದ ರೀತಿಯಲ್ಲಿ ಆ ತೆಗೆದ ಮೇಲೆ ಆ ಹೊಂಡ ಏನಿದೆ ಅದಕ್ಕೆ ಮಣ್ಣು ಮುಚ್ಚುವಂಥ ವ್ಯವಸ್ಥೆ ಆಗಬೇಕು ಅಂತ ಸರ್ಕಾರ ಆ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡಿದೆ. ತೆಗೆದು ಮು ತೆಗೆದ ಮೇಲೆ ಅಷ್ಟೇ ಮಣ್ಣು ಮುಚ್ಚಿ ಲೆವೆಲ್ ಮಾಡಿರ್ತಕ್ಕಂಥ ಕೆಲಸ ಮಾಡಬೇಕು ಅನ್ನೋ ಕ ಕಂಡೀಷನ್ ಹಾಕಿದ್ದಾರೆ. ಅದಕ್ಕೆ ನಾವು ಒಪ್ಕೊಂಡಿದ್ದೇವೆ. ಇನ್ನು ಮುಂದೆ ಯಾವುದೇ ರೀತಿ ತೊಂದರೆ ಆಗದ ರೀತಿಯಲ್ಲಿ ಈ ಕೆಂಪುಕಲ್ಲು ಕೂಲಿ ಕಾರ್ಮಿಕರಿಗೆ, ಲಾರಿ ಮಾಲೀಕರಿಗೆ, ಟೆಂಪೋ ಮಾಲೀಕರಿಗೆ ಇವರಿಗೆಲ್ಲ ನಿರುದ್ಯೋಗ ಆಗಬಾರ್ದಂಥ ಉದ್ಯೋಗ ಸೃಷ್ಟಿಸಬೇಕನ್ನೋ ದೃಷ್ಟಿಕೋನದಲ್ಲಿ ನಾವು ಕೆಲಸವನ್ನು ಮಾಡಿದ್ದೆವು. ಜಯಪ್ರಕಾಶ್ ಹೆಗ್ಡೆ ಮತ್ತು ನಾನು ಸೇರಿ ಮಾಡಿದ್ದೇವೆ. ಕೆಲವರು ಯಾರ ಕಾಲದಲ್ಲಿ ತಪ್ಪಾಗಿದೆ ಅದನ್ನು ಅವ್ರು ಹೇಳೋದಿಲ್ಲ. ಭಾರತೀಯ ಜನತಾ ಪಾರ್ಟಿಯ ಕಾಲದಲ್ಲಿ ಅವರು ಸರ್ಕಾರ ಹೋಗುವ ಕೊನೆ ಗಳಿಗೆಯಲ್ಲಿ ಇಪ್ಪತ್ತ್ಮೂರು ಮೂರು ಎರಡು ಸಾವಿರದ ಇಪ್ಪತ್ತೆರಡರಿಗೆ ತ್ರೀ ಎ ಬಿಯನ್ನು ರದ್ದು ಮಾಡಿದರು. ಅದೇ ಸಮಸ್ಯೆ ಇವತ್ತು ಇವತ್ತು ತಾವು ಮಾಡಿದ ತಪ್ಪನ್ನು ಹೇಳುವುದಿಲ್ಲ, ಬೇರೆ ಮೇಲೆ ಹೋಗಿ ಒಂದು ಅರ್ಜಿ ಕೊಟ್ಕೊಂಡು ವಾಟ್ಸಪ್ಪಲ್ಲಿ ಹಾಕೊಳ್ತಾರೆ. ಬಿಟ್ಟರೆ ಎರಡು ಮೂರು ತಿಂಗಳು ಫಾಲೋಅಪ್ ಮಾಡಿ ನಾವಿಬ್ಬರು ತಿರುಗಿ ಕೆಲಸ ಮಾಡಿದ್ದೇನೆ ರಾಜಕೀಯ ಲಾಭ ಮಾಡಲಿಕ್ಕೋಸ್ಕರ ವಾಟ್ಸಪ್ಪಲ್ಲಿ ಹಾಕೊಂಡು ಇವತ್ತು ಬಿಂಬಿಸ್ತಾರೆ. ಮೂರು ತಿಂಗಳಿಂದ ಜಯಪ್ರಕಾಶ್ ನಾವು ಇಷ್ಟು ನಾಲ್ಕು ಬಾರಿ ಎಮ್ ಎಲ್ ಆಗಿದ್ದರೆ ಅವ್ರು ಎಂ ಪಿ ಆದರು ಖನಿಜ ಭವನ ಹೋಗಿ ಕೂತಿದ್ದಾರೆ ಅವರು ಹೆಗ್ಡೆ, ನಾನು ಹೋಗಿ ಕೂತಿದ್ದೇನೆ. ವಿಕಾಸ್ ಸೌಧದಲ್ಲಿ ನಾಗರಾಜ್ ಅಂತ ಇದ್ದಾರೆ, ಅವರ ಆಫೀಸಿಗೆ ಒಂದು ನೂರು ಸಲ ಹೋಗಿದ್ದಾರೆ ಈ ಫೈಲ್ ಸಿಟ್ಟಿಂಗ್ ಇಡ್ಲಿಕ್ಕೆ. ಬನ್ಸಾಲೆ ಅವರಿಗೆ ಈ ಸೆವೆನ್ ಪಾಯಿಂಟ್ ಫೈವ್ ಸಿಕ್ಸ್ ಹತ್ತು ಹತ್ತು ಪಾಯಿಂಟ್ ಆ ಇದನ್ನ ಸುರತ್ಕಲ್ ಇಂಜಿನಿಯರಿಂಗ್ ವಿಭಾಗದ ರಿಪೋರ್ಟನ್ನು ತಕೊಂಡು ಕೊಟ್ಟ ಮೇಲೆ ಅವರು ಒಪ್ಪಿದ ಬನ್ಸಾಲೆ ಅವರು. ಖನಿಜ ಎಲುಬಿನ ಅಂಶ ನಮ್ಮ ಜಿಲ್ಲೆಯಲ್ಲಿ ಇಲ್ಲ. ಇಲ್ಲಿ ಏನಾಗ್ತದೆ, ಮಂಗಳೂರಲ್ಲಿ ಆಗ್ತಾಯಿದೆ, ಉತ್ತರ ಕನ್ನಡದಲ್ಲಿ ಆಗ್ತಾಯಿದೆ, ಉಡುಪಿ ಜಿಲ್ಲೆಯಲ್ಲಿ ಮಾತ್ರ ಇಲ್ಲ. ಇದು ನಮ್ಮ ಸಮಸ್ಯೆ. ಎಲ್ಲ ಜಿಲ್ಲೆ ಬಂದಾಗ್ತಿದ್ರೆ ಎಲ್ಲರಿಗೂ ಒಂದೇ ಕಾಯ ನ್ಯಾಯ ಆಗ್ತಿದ್ರೆ ತೊಂದರೆ ಇಲ್ಲ. ಇಲ್ಲಿ ನಮ್ಮ ಜಿಲ್ಲೆ ಮಾತ್ರ ತೊಂದರೆ ಆಗಿದೆ. ನಾವು ಅದನ್ನು ಮನದಟ್ಟು ಮಾಡಿದ್ದೇವೆ, ಮುಖ್ಯಮಂತ್ರಿಗಳೇ ಮಾಡಿದ್ದೇವೆ, ಹೋಮ್ ಮಿನಿಸ್ಟರ್ ಮಾಡಿದ್ದೇವೆ, ಖನಿಜ ಮಂತ್ರಿಗಳೇ ಮಾಡಿದ್ದೇವೆ, ಒಪ್ಕೊಂಡಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಸಹ ಎಲ್ಲ ಪ್ರಯತ್ನವನ್ನು ಮಾಡಿದ್ದಾರೆ. ಅಲ್ಲಿಯ ಬಿ ಜೆ ಪಿಯ ಬ್ಲಾಕ್ ಅಧ್ಯಕ್ಷ ದೀಪಕ್ ಕುಮಾರ್ ಶೆಟ್ಟರು ಮತ್ತು ನಮ್ಮ ಈ ಸಂಘಟನೆಯವರು I B L ಒಂದು ಮೀಟಿಂಗ್ ಕರೀತಾರೆ. ನಾನು ಆ ಮೀಟಿಂಗ್ ಹೋದೆ. ಮೀಟಿಂಗಲ್ಲಿ ಏನಂತ ತೀರ್ಮಾನ ಆಯಿತು, ಇಲ್ಲಿ ಪಕ್ಷ ಭೇದ ಮರೆತು ಆಡಳಿತ ಪಾರ್ಟಿ ಮತ್ತು ವಿರೋಧ ಪಕ್ಷ ಇಬ್ಬರು ಒಟ್ಟಾಗಿ ಕೆಲಸ ಮಾಡೋದು, ಕೆಲಸ ಮಾಡಿ ಈ ಕಾರ್ಮಿಕರಿಗೆ ನ್ಯಾಯ ಕೊಡುವಂಥದ್ದು ಮಾಡಬೇಕನ್ನೋದು ಒಂದು ತೀರ್ಮಾನ ಆಯಿತು. ಒಂದು ತಹಶೀಲ್ದಾರರಿಗೆ ಒಂದು ಮನವಿ ಕೊಡುವುದಂತ ತೀರ್ಮಾನ ಆಯಿತು. ನಾನು ನನಗೆ ಹೇಳಿದ ಸಂಘಟನೆಯವರು ತಹಶೀಲ್ದಾರ್ ಮನವಿ ಕೊಡ್ಲಿಕ್ಕೆ ನೀವು ಬರಬೇಕು, ನಾವು ನಡ್ಕೊಂಡು ಹೋಗಿ ಮನವಿ ಕೊಡುವ ಅಂತ ಹೇಳಿ ನಾ ಅದಕ್ಕೆ ಒಪ್ಪಿದೆ. ಅವರು ಬಿ ಜೆ ಪಿಯ ಅಧ್ಯಕ್ಷರು ದೀಪಕ್ ಕುಮಾರ್ ಶೆಟ್ಟರು ಸಹ ಅವ್ರ ಹತ್ರ ಶಾಸಕರ ಹತ್ರ ಮಾತಾಡಿ ಅವರು ಸಹ ಒಪ್ಕೊಂಡು ಬಂದಿದ್ರು. ಅಲ್ಲಿ ಬಂದ ಮೇಲೆ ಇಲ್ಲಿ ಒಟ್ಟಿಗೆ ಹೋಗೋದು ಸರಿಯಲ್ಲ ಅಂತ ಶಾಸಕರೇ ಸಪ್ರೇಟ್ ಶಾಸಕರೇ ಸಪ್ರೇಟ್ ಹೋಗಿ ಕೊಡ್ಲಿಕ್ಕೆ ಹೋದ್ರು. ನಾನು ಮತ್ತೆ ಹೇಳಿದೆ, ನಾವು ಬಂದಾಗಿದೆ, ತಹಶೀಲ್ದಾರ್ ಅರ್ಜಿ ಕೊಡಬೇಕಾಗಿದೆ, ಸರ್ಕಾರ ಗಮನ ಸೆಳೆಯಬೇಕಾಗಿದೆ, ನಾವು ಹೋಗಿ ಕೊಡುವ ಅಂತ ಹೇಳಿ ನಮ್ಮ ಪಾರ್ಟಿಯವ್ರ ಒಟ್ಟಿಗೆ ಅವರು ಬಿ ಜೆ ಪಿ ಪಾರ್ಟಿಯವರು ಬ್ಲಾಕ್ ಅಧ್ಯಕ್ಷರು ನಮ್ಮೊಟ್ಟಿಗೆ ಬಂದು ಏನು ಮಾತು ಕೊಟ್ಟಿದ್ದಾರೆ ಆ ಮಾತಿಗೆ ತಪ್ಪದೆ ಅವರು ನಮ್ಮೊಟ್ಟಿಗೆ ಬಂದು ಅರ್ಜಿ ಕೊಡ್ಲಿಕ್ಕೆ ಬಂದಿದ್ದಾರೆ. ತಹಶೀಲ್ದಾರ್ ಅರ್ಜಿ ಕೊಟ್ಟಿದೆ. ಇವತ್ತು ಆ ಕೆಲಸ ಆಗಿದೆ. ನಾವೇನು ಅರ್ಜಿ ಕೊಟ್ಟಿದ್ದೇವೆ, ನಿನ್ನೆ ರಾತ್ರಿ ಕ್ಯಾಬಿನೆಟ್ ಡಿಸಿಷನ್ ಆಗಿದೆ. ಇವತ್ತು ಮುಖ್ಯಮಂತ್ರಿಗಳ ಸೈನ್ ಹಾಕಿದರೆ ನಾಳೆ ಕೆಲಸ ಶುರುವಾಗಲಿಕ್ಕೆ ಯಾವುದೇ ಅನುಮಾನ ಬೇಡ, ಕಾನೂನಾಗಿದೆ. ಕೆಲಸ ಶುರುವಾಗಲಿಕ್ಕೆ ಎಸ್ ಪಿ ಅವರಿಗೆ ಕಾನೂನು ಅದನ್ನು ಎಸ್ ಪಿ ಕಾಪಿ ಕೊಡ್ತೇವೆ, ನಾಳೆ ಶುರು ಮಾಡಬೇಕಂತ ಅವ್ರಿಗೆ ಒತ್ತಾಯ ಮಾಡಲಿಕ್ಕೆ ಈಗ ಹೋಗ್ತಾ ಇದ್ದೇನೆ. ಒಂದು ಗಂಟೆಗೆ ಅವ್ರು ಭೇಟಿ ಆಗ್ತಾರೆ. ಈ ಸಮಸ್ಯೆಗೆ ಇಲ್ಲಿಗೆ ಪರಿಹಾರ ಆಗುತ್ತೆ ಅನ್ನೋದಕ್ಕೆ ಹೇಳಿ ಖುಷಿಯಿಂದ ಹೇಳಲಿಕ್ಕೆ ಇಷ್ಟಪಡ್ತೇನೆ.